Friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ದುಡ್ಡು ನಿಮಗೆ ಬರುತ್ತಾ ಇಲ್ವಾ ಅಂತ ನೀವು ನೋಡಿರ್ತೀರಿ, ತಮ್ಮನೇಲಿ ನೋಡ್ಕೊಂಡು ನೀವು ಬಂದಿರ್ತೀರಾ ಖಂಡಿತವಾಗ್ಲೂ. ಸೊ ಈ ಈ ವಿಡಿಯೋದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಸೊ ಹದಿಮೂರು ಹನ್ನೆರಡು ಹದಿಮೂರನೇ ಒಂದು ಕಂತಿನ ಹಣ ನಮಗೆ ಬಂದಿಲ್ಲ. ಸೊ ಇನ್ನು ಬರುತ್ತೋ ಇಲ್ವಾ ಅಂತ ನಿಮ್ಮ ಕ್ವಶನು ಕ್ವೈರೀಸ್ ಇರುತ್ತೆ. ಖಂಡಿತವಾಗ್ಲೂ ಅದಕ್ಕೆ ಆನ್ಸರ್ ಮಾಡೋದಕ್ಕೆ ನಾನು ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. ಖಂಡಿತವಾಗ್ಲೂ ಎಲ್ಲೂ ಕೂಡ ವೀಡಿಯೋ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ವಾಚ್ ಮಾಡಿ. ನನ್ನ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಆದಷ್ಟು ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿ. ಹಾಗೆಯೇ ಓಡಿಸ್ಕೊಂಡು ಓಡಿಸ್ಕೊಂಡಂತೂ ವೀಡಿಯೋನ ರನ್ ಮಾಡಿಕೊಂಡು ನೋಡಬೇಡಿ. ಸೊ ಇನ್ಫಾರ್ಮೇಷನ್ ಎಲ್ಲರೂ ಕಟ್ಟಂದರೆ ಮತ್ತೆ ಒಂದು ಪೂರ್ಣವಾದಂತಹ ಒಂದು ಮಾಹಿತಿಯನ್ನು ಮಾಹಿತಿ ನಿಮಗೆ ಸಿಗೋದಿಲ್ಲ. ಸೊ ಇನ್ನೊಂದು ನೀವು ಹೇಳ್ ಕೇಳ್ತಾ ಇದ್ದಂಥ ಕ್ವಶನ್ ಅಂತಂದರೆ, ಸೊ ಗೃಹಲಕ್ಷ್ಮಿ ಹಣ ಯಾಕೆ ಬಂದಿಲ್ಲ ಅಂತಂದು. ಹೌದು ಫ್ರೆಂಡ್ಸ್, ಗೃಹಲಕ್ಷ್ಮಿ ಖಂಡಿತವಾಗ್ಲೂ ನಿಂತೋಗಿಲ್ಲ, ಖಂಡಿತವಾಗ್ಲೂ ಬಂದೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟು. ಸೊ ಹನ್ನೆರಡು ಹದಿಮೂರನೇ ಕಂತು ಒತ್ತಿಗೆ ಹಾಕ್ತೀನಿ ಅಂತ ಇದ್ದರು, ಸೊ ಹಾಕಿಲ್ಲ. ಸೊ ಇದೇ ತಿಂಗಳ ಕೊನೆಯಲ್ಲಿ ಅಟ್ಲೀಸ್ಟ್ ಆರು ಸಾವಿರ ಕೊಡಬೇಕಿದ್ದಂಥ ಹಣ ಖಂಡಿತವಾಗ್ಲೂ ನಾಲ್ಕು ಸಾವಿರ ಅಂತೂ ಖಂಡಿತ ಅಂತೂ ಬಂದೇ ಬರುತ್ತೆ ಅಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ ಮೇಡಮ್ ಅಂತ ಅವರು ಅವರು ಹೇಳಿದ್ದಾರೆ. ಸೊ ಖಂಡಿತವಾಗ್ಲೂ ಈ ಮಂತ್ ಎಂಡ್ ಒಳಗಡೆ ನಿಮಗೆ ಸಿಗತ್ತೆ. ಸೊ ಅವರು ಪ್ರಾಮಿಸ್ ಮಾಡಿದ ಪ್ರಕಾರ ಗಣೇಶ ಗೌರಿ ಗಣೇಶ ಹಬ್ಬಕ್ಕೆ ಹಾಕಬೇಕಿತ್ತು. ಸೊ ಹಣದ ಕೊರತೆಯಿಂದ, ಸೊ ಸುಮಾರು ಜನ ಕೋಟಿಗಟ್ಟಲೆ ಜನ ಇರೋದ್ರಿಂದ, ಹಣದ ಕೊರತೆ ಇರೋದ್ರಿಂದ ನಮಗೆ ಹಣ ಟೈಮ್ಗೆ ಬಿದ್ದಿಲ್ಲ. ಸೊ ಈ ತಿಂಗಳ ಕೊನೆಯಲ್ಲಿ ಖಂಡಿತವಾಗ್ಲೂ ನಾಲ್ಕು ಸಾವಿರ ಅಮೌಂಟು ಹಾಕುವಂಥ ಚಾನ್ಸಸ್ ಇದೆ. ಹೆಚ್ಚಿಗೂ ಕೂಡ ಹಾಕ್ಬೋದು, ಅದು ಹೇಳೋಕ್ಕಾಗಲ್ಲ. ಸೊ ಏನೇ ಅಪ್ಡೇಟ್ಸ್ ಇದ್ದರೂ ಕೂಡ ನಾನು ಖಂಡಿತವಾಗ್ಲೂ ನಿಮಗೆ ಕೊಡ್ತೀನಿ. ಸೊ ಹಾಗೆ ಈ ವಿಡಿಯೋದಲ್ಲಿ ನಿಮಗೆ ಇನ್ನೊಂದು ಅಪ್ಡೇಟನ್ನು ನಾನು ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇನಪ್ಪ ಅಂತಂದರೆ, ಸೊ ಯಾರಾದರೂ ಟ್ಯಾಕ್ಸಿ ಡ್ರೈವರು, ಆಟೋ ಡ್ರೈವರ್ನು ಯಾರಾದರೂ ಇದ್ದರೆ, ಡ್ರೈವರ್ಸ್ ಅವರು ವಿತ್ ನೀವೇನಾದ್ರು ಲೈಸೆನ್ಸ್ ಇಟ್ಕೊಂಡು ಏನಾದ್ರು ಯೆಲ್ಲೋ ಕಲರ್ ಆದಂತಹ ಒಂದು ಬೋರ್ಡ್ ಇಟ್ಕೊಂಡು ನೀವು ಟ್ಯಾಕ್ಸಿ ಏನಾದರೂ ಓಡಿಸ್ತಾ ಇದ್ದವ್ರಿಗೆ ಖಂಡಿತವಾಗ್ಲೂ ಒಂದು ಗುಡ್ ನ್ಯೂಸ್ ಇದೆ. ಅದೇನಪ್ಪ ಅಂತಂದರೆ, ಖಂಡಿತವಾಗ್ಲೂ ವಿದ್ಯಾನಿಧಿ ಅಂತ ಒಂದು ಸ್ಕಾಲರ್ಶಿಪ್ಪು ಸ್ಟಾರ್ಟ್ ಆಗ್ತಾ ಇದೆ. ಸೊ ಖಂಡಿತವಾಗ್ಲೂ ನಾನು ಇಲ್ಲಿ ನಿಮಗೆ ಇದು ಕೂಡ ಹಾಕ್ತೀನಿ. ಸೊ ಗೌರ್ಮೆಂಟಿಂದ ಬಂದಿರೋವಂಥ ಒಂದು ಇದು, ಅದನ್ನು ಕೂಡ ನೋಡಿ ಚೆಕ್ ಮಾಡಿ. ಹಾಗೆ ಏನೇನಿದೆ ಅಂತ ಕೂಡ ನಾನು ಕೂಲಂಶ ಕೂಲಂಕುಷವಾಗಿ ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಸೊ ಇದರಲ್ಲಿ ಏನೇನೆಲ್ಲ ಇದೆ ಅಂತ ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಏನೇ ಡೌಟ್ಸ್ ಇದ್ದರೂ ಕೂಡ ನೀವು ಕೇಳ್ಬೋದು. ಸೊ ಇಲ್ಲಿ ಇರುವಂಥದ್ದು ಆಟೋ ಟ್ಯಾಕ್ಸಿ ಚಾಲಕರ ಮಕ್ಕಳಿಗೆ ಅಂತ ಇದೆ. ಸಾರಿಗೆ ಇಲಾಖೆ ವಿದ್ಯಾರ್ಥಿ ವೇತನ ಕೊಡ್ತಾ ಇರುವಂಥದ್ದು. ಸೊ ಇಲ್ಲಿ ಬಂದು ಬೆಂಗಳೂರು ರಾಜ್ಯ ಎಲ್ಲೋ ಬೋರ್ಡ್ ಟ್ಯಾಕ್ಸಿ ಅಥವಾ ಆಟೋ ಚಾಲಕರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನೆರವಾಗಲು ವಿದ್ಯಾರ್ಥಿ ವೇತನ ನೀಡಲು ಸಾರಿಗೆ ಇಲಾಖೆ ವಿದ್ಯಾರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಸೊ ಯೆಲ್ಲೋ ಬೋರ್ಡ್ ಇರುವಂತಹ ಒಂದು ಚಾಲಕರ ಏನು ಮಕ್ಕಳಿರ್ತಾರೆ ಅವ್ರಿಗೆ ಒಂದು ಸ್ಕಾಲರ್ಶಿಪ್ಪನ್ನು ನೀಡುವಂತಹ ಒಂದು ಪ್ರೋಗ್ರಾಮನ್ನು ಹಾಕೊಂಡಿದ್ದಾರೆ. ಸೊ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಸೊ ಇದಕ್ಕೆ ಯಾವುದೇ ಆದಂತಹ ಒಂದು ಜಾತಿ ಕಟ್ಟಳೆಗಳಲ್ಲಿ ಏನೂ ಇರೋದಿಲ್ಲ. ಯಾವ ಕ್ಯಾಸ್ಟ್ ಅವರು ಕೂಡ ಬೇಕಾದರೆ ಇದನ್ನು ಅಪ್ಲೈ ಮಾಡ್ಕೊಬಹುದು. ಸೊ ಇದೇ ಕ್ಯಾಸ್ಟ್ ಅಪ್ಲೈ ಮಾಡಬೇಕು ಏನೂ ಇಲ್ಲ. ಸೊ ಗರ್ಲ್ಸು ಬಾಯ್ಸು ಯಾವ್ದು ಒಂದು ಟೆಂತ್ ನಂತರ ಏನೇ ಒಂದು ಎಜುಕೇಷನ್ ಮಾಡ್ತಾಯಿದ್ರು ಖಂಡಿತವಾಗ್ಲೂ ಅವರು ಅಪ್ಲೈ ಮಾಡ್ಕೊಬೋದು ಫ್ರೆಂಡ್ಸ್. ಇದರಲ್ಲಿ ಇನ್ನು ಮತ್ತೆ ಎಲ್ಲೋ ಬೋರ್ಡ್ ವಾಹನ ಚಾಲಕರು ತಮ್ಮ ಚಾಲ ಏನೇನು ಬೇಕಾಗತ್ತೆ ಅನ್ನೋದು ನಾನು ಹೇಳ್ತಾ ಇದ್ದೀನಿ. ಲೈಸೆನ್ಸು ಹಾಗೆ ಅದರ ಸಂಖ್ಯೆ, ಲೈಸೆನ್ಸು ಪ್ರಮಾಣ ಪ್ರ ಏನು ಲೈಸೆನ್ಸ್ ಇರುತ್ತಲ್ವ ಅವ್ರ ಹತ್ರ ಆ ಚಾಲನೆ ಮಾಡ್ತಾ ಇರ್ತಾರಲ್ವ ಲೈಸೆನ್ಸು ಹಾಗೆ ಅದರ ಸಂಖ್ಯೆ ಮತ್ತು ಆಧಾರ್ ಸಂಖ್ಯೆ, ಆಧಾರ್ ಪ ಆಧಾರು ಅಥವಾ ಆಧಾರ್ ಸಂಖ್ಯೆ. ಹಾಗೆಯೇ ವಿದ್ಯಾರ್ಥಿದು ಪಡೆಯುವ ಯಾರು ವಿದ್ಯಾರ್ಥಿ ವೇತನ ಪಡ್ಕೊತಾರೆ ಅವ್ರದ್ದು ಕೂಡ ಆಧಾರ್ ಬೇಕಾಗಿರುತ್ತೆ. ಸೊ ಹಾಗೆಯೇ ಆಧಾರ್ ಸಂಖ್ಯೆ. ಇದು ಎಲ್ಲೆಲ್ಲೆಲ್ಲ ಹಾಕ್ತಾರೆ ಅಂತಂದರೆ ಗ್ರಾಮವನ್ನು, ಕರ್ನಾಟಕವನ್ನು ಮತ್ತು ಬೆಂಗಳೂರನ್ನು ಕೇಂದ್ರಗಳು ಅಥವಾ ಸೇವಾ ಸಿಂಧು ವೆಬ್ ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಇದು ಯಾರಿಗೆಲ್ಲ ಕೊಡ್ತಾರೆ ಅಂತ ಕೂಡ ಹೇಳ್ತಾ ಇದ್ದೀನಿ. ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ. ಪದವಿ ಮುಂಚಿನ ಅಂದರೆ ಪಿ ಯು ಸಿ ಪದವಿ ಮುಂಚೆ I T P U C ಮುಂದೆ ಅಂದರೆ ಪಿ ಯು ಸಿ ಪದವಿ ಮುಂಚಿನ ಏನು ಕೋರ್ಸ್ಗಳಿರುತ್ತೆ, P U C, diploma, I T I ಈ ಥರ ಕೋರ್ಸ್ಗಳಿಗೆ ಎಷ್ಟು ಅಮೌಂಟ್ ಸಿಗುತ್ತೆ ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ. ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳಿಗೆ ಎರಡು ಸಾವಿರ ರೂಪಾಯಿ, ಹಾಗೆ ವಿದ್ಯಾರ್ಥಿನಿಗೆ ಮೂರು ಸಾವಿರ ರೂಪಾಯಿ ಸಿಗುತ್ತೆ. ಹಾಗೆಯೇ B S C, B B A, B S C, B com ಸೇರಿದಂತೆ ಇನ್ನಿತರ ಪ್ರಥಮ ಪದವಿ ವ್ಯಾಸಂಗ ಏನು ಮಾಡ್ತಾ ಇರ್ತಾರೆ, ಸೊ ಡಿಗ್ರೀಸ್ ಏನು ಮಾಡ್ತಾ ಇರ್ತಾರೆ ಅಂಥವ್ರಿಗೆ ವಿದ್ಯಾರ್ಥಿಗಳಿಗೆ ಹುಡುಗರಿಗೆ ಅಂದರೆ ಐದು ಸಾವಿರ ಕೊಡ್ತಾ ಇದ್ದಾರೆ, ಹಾಗೆ ವಿದ್ಯಾರ್ಥಿನಿಯರಿಗೆ ಐದೂವರೆ ಸಾವಿರ ಕೂಡ ಕೊಡ್ತಾ ಇದ್ದಾರೆ. ಸೊ ಬೇಗ ಬೇಗ ಒಂದು ಈ ಒಂದು ವಿದ್ಯಾನಿಧಿ ವಿದ್ಯಾರ್ಥಿ ವೇತನ ಏನು ಕೊಡ್ತಾ ಇದ್ದಾರೆ ಸಾರಿಗೆ ಸಂಸ್ಥೆಯವರಿಂದ ನಿಮಗೆ ಕೊಡ್ತಾ ಇರೋವಂಥದ್ದು. ಸೊ ಅದನ್ನು ನೀವು ಸಂಪೂರ್ಣವಾಗಿ ನೀವು ಹೋಗಿ ಅದನ್ನು ಖಂಡಿತವಾಗ್ಲೂ ಅಪ್ಲೈ ಮಾಡ್ಕೊಂಡು ಈ ಒಂದು ಏನು ಕೊಡ್ತಾ ಇದ್ದಾರೆ ಅದನ್ನು ನೀವು ಸಂಪೂರ್ಣವಾಗಿ ಅದನ್ನು ಅಪ್ಲೈ ಮಾಡಿಕೊಂಡು ನೀವು ಕೂಡ ಈ ಒಂದು ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಇಷ್ಟೇ. ಸೊ ನಿಮಗೆ ವೆಬ್ಸೈಟ್ ಬೇಕು ಅಂದರೆ ಕೂಡ ಕೆಳಗಡೆ ನಾನು ಡಿಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಖಂಡಿತವಾಗ್ಲೂ ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ಚೆಕ್ ಮಾಡ್ಕೊಂಡು ನೀವು ಕೂಡ ಆನ್ಲೈನ್ ಕೂಡ ಅಪ್ಲೈ ಮಾಡ್ಕೊಂಡು ಮಾಡ್ಕೊಬೋದು ಮನೆಯಲ್ಲೇ ಕೂಡ. ಇಲ್ಲ ಅಂದರೆ ಕೂಡ ನೀನು ಇಲ್ಲಿ ಮೇ ಮೇಲೆ ಹೇಳಿದಂಥ ಒಂದು ಏನಿದೆ ಎಲ್ಲೆಲ್ಲಿ ಅಪ್ಲೈ ಮಾಡೋದು ಅಂತ ಅಂದ್ಬಿಟ್ಟು ಹೇಳಿದ್ದೀನಿ ಕ್ಲಿಯರಾಗಿ, ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಕೊಬೋದು ಫ್ರೆಂಡ್ಸ್. ತುಂಬ ಈಸಿ ಇದೆ. ಹಾಗೂ ಕೂಡ ನಾನು ಸೈಡಲ್ಲಿ ಕೂಡ ಅಲ್ಲಿ ಏನು ಕರ್ನಾಟಕದಿಂದ ಬಂದಿದೆ ಸಾರಿಗೆ ಸಂಸ್ಥೆಯಿಂದ ಇಲ್ಲಿ ಕೂಡ ಹಾಕ್ತೀನಿ, ಸೈಡ್ ಸ್ಕ್ರೀನಲ್ಲಿ ಬರ್ತಾ ಇರುತ್ತೆ, ಡಿಸ್ಪ್ಲೇ ಆಗ್ತಾ ಇರುತ್ತೆ. ಖಂಡಿತವಾಗ್ಲೂ ಚೆಕ್ ಮಾಡ್ಕೊಂಡು ನೀವು ಕೂಡ ಅಪ್ಲೈ ಮಾಡ್ಕೊಂಡು ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you for watching. ಇದೇ ಥರ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಆದಷ್ಟು ಆದಷ್ಟು ಶೇರ್ ಮಾಡಿ. Thank you, thank you very much for watching. Bye bye.